ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು ಶನಿವಾರದ ವ್ಲಾಗು. ಶುಕ್ರವಾರ ವ್ಲಾಗ್ ನಾನು ಮಾಡೋಕ್ಕಾಗಿರಲಿಲ್ಲ. ಸೊ ನಿನ್ನೆ ಮಿನಿ ವ್ಲಾಗಲ್ಲಿ ಹೇಳಿದ್ದೀನಿ, ಸ್ವಲ್ಪ ಕೆಲಸ ಇದ್ದಿದ್ದರಿಂದ ತುಂಬ ನನಗೆ ಟಯರ್ಡ್ ಆಗ್ತಾಯಿತ್ತು. ಸೊ ಕಂಟಿನ್ಯೂ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಅದಕ್ಕಾಗಿ ವಿಡಿಯೋ ಫುಲ್ ಮಾಡಿರಲಿಲ್ಲ. ಎಷ್ಟು ಮಾಡ್ಕೊಂಡಿದ್ದೀನೋ ಅದನ್ನೇ ಎಡಿಟ್ ಮಾಡಿ ಮಿನಿ ವ್ಲಾಗ್ ಆ ಥರ ಮಾಡಿ ಹಾಕಿದ್ದೆ. ಸೊ ಅದೇನು ಬರೀ 6 ಜನ ಅಷ್ಟೇ ನೋಡಿದ್ದಾರೆ, ತುಂಬ ಬೇಜಾರಾಯಿತು. ಮಿನಿ ವ್ಲಾಗ್ ಕೂಡ ವ್ಯೂಸ್ ಬರ್ತಿಲ್ಲ, ಯಾಕಂದರೆ ತುಂಬ ಕಷ್ಟ ಆಗುತ್ತೆ ವ್ಯೂಸೇ ಇಲ್ಲ ಅಂದಾಗ. ಎಷ್ಟು ಕಷ್ಟಪಟ್ಟು ನಾವು ವೀಡಿಯೋಸ್ ಹಾಕಿದ್ರೆ ಕೂಡ ಏನೂ ವ್ಯೂಸ್ ಇಲ್ಲ. ಹಾಗೆ ನಾವೆಷ್ಟು ಪ್ರಯತ್ನ ಪಟ್ಟು ಹಾಕಿದ್ರೆ ಕೂಡ ಏನೂ ಪ್ರಯೋಜನ ಇಲ್ಲ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ, ಕೆಲವೊಬ್ರದ್ದು ಏನು ಕಂಟೆಂಟ್ ಇಲ್ಲ ಅಂದರೆ ಕೂಡ ಸುಮಾರು ವಿಡಿಯೋಸಲ್ಲಿ ಒಳ್ಳೆ ಒಳ್ಳೆ ವ್ಯೂಸ್ ಬಂದಿರುತ್ತೆ. ಸೊ ನಾವು ಇಷ್ಟು ಕಷ್ಟಪಟ್ಟು ಎಡಿಟಿಂಗ್ ಎಲ್ಲ ಮಾಡಿ ಮಾಡೋ ಎಲ್ಲ ಕೆಲಸನೂ ಮಾಡಿಕೊಂಡು ವಿಡಿಯೋಗೆ ಅಂತ ಟೈಮ್ ಇಟ್ಟು ಮಾಡ್ತಾ ಇರ್ತೀವಿ. ಸೊ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಸಣ್ಣ ಪುಟ್ಟ ಏನಾದರೂ ಚೇಂಜಸ್ ಇದ್ದರೆ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತವಾಗ್ಲೂ ಅದನ್ನ ಚೇಂಜ್ ಮಾಡ್ಕೋತೀನಿ. ಸೊ ಹಾಗೆಯೇ ಹೋಟ್ಲ್ ಟೀ ಪಾತ್ರೆ ಎಲ್ಲ ಹಾಗೆ ತೊಗೊಂಬಂದ್ಬಿಟ್ಟಿದ್ದೆ, ಅದನ್ನು ಇಲ್ಲೇ ಉಜ್ಜೋಣ ಅಂತೇಳಿ. ಯಾಕೆ 3-4 ದಿನದಿಂದ ಹೋಟೆಲ್ ಪಾತ್ರೆ ಮನೆಗೆ ತೊಗೊಂಬರ್ತಿದ್ದೀನಿ ಅಂದರೆ, ಟೀ ಪಾತ್ರೆಗಳು ಅಲ್ಲಿ ಚಳಿ ಜಾಸ್ತಿ ಆಗ್ತಿದೆ, ಕುತ್ಕೊಂಡು ಉಜ್ಜೋಕ್ಕಾಗಲ್ಲ, ತಣ್ಣಗೆ AC ಬಂದಂಗೆ ಬರ್ತಾ ಇರುತ್ತೆ ಔಟ್ಸೈಡ್ ಗಾಳಿ. ಸೊ ಹಾಗಾಗಿ ಮನೆಗೆ ತೊಗೊಂಬಂದರೆ ಸ್ವಲ್ಪ ಆರಾಮಾಗಿ ಉಜ್ಬೋದು, ಇಲ್ಲ ಬೆಳಗ್ಗೆವರೆಗೂ ನೆನೆಯಕ್ಕೆ ಬಿಟ್ಬಿಟ್ಟು ಬೆಳಗ್ಗೆ ಉಜ್ಕೋಬೋದು ಅನ್ನೋ ಒಂದು ಕಾರಣಕ್ಕೆ ಪಾತ್ರೆ ಎಲ್ಲ ಹಂಗೆ ಇಟ್ಟು ತೊಗೊಂಬಂದಿರ್ತೀನಿ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಬೆಳಗ್ಗೆನೇ ಹೋಟೆಲ್ಗೆ ಹೋಗೋಕ್ಕೂ ಮುಂಚೆ ಏನಾಗುತ್ತೋ ಅದನ್ನೆಲ್ಲ ಮಾಡೋಣ ಅಂತ. ಸೊ ಶುಕ್ರವಾರ ಮನೆಯೇನು ಒರೆಸಿರ್ಲಿಲ್ಲ, ಹಾಗಾಗಿ ಮನೆಯೆಲ್ಲ ಒರೆಸ್ಬಿಡೋಣ, ಪಾತ್ರೆ ಎಲ್ಲ ಉಜ್ಜಿ ಮನೆಯೆಲ್ಲ ಒರೆಸಿ ಆಮೇಲೆ ಚಟ್ನಿ ರುಬ್ಬೋಣ ಅಂದ್ಕೊಂಡೆ. ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರಬೇಕು, ಬಟ್ಟೆನೂ ವಾಶ್ ಮಾಡಬೇಕು. ಸೊ ಇದು ಇವತ್ತು ಭಾನುವಾರ ಬ್ಲಾಗ್ ಆಗ್ತಾ ಇರೋದ್ರಿಂದ ಸೋಮವಾರ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಅನ್ಕೋತಾ ಇದ್ವಿ ಫ್ಯಾಮಿಲಿ. ಸೊ ಅದಕ್ಕೂ ಏನೇನು ಬೇಕೋ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಹೋಗೋದಾ ಬೇಡವಾ ಅಂತ ಎರಡು ಮನಸ್ಸಿನಲ್ಲಿದ್ದೀನಿ. ಯಾಕಂದರೆ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ, ಅಮೌಂಟ್ ಪ್ರಾಬ್ಲಮ್ ಇರೋದ್ರಿಂದ ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಅಂತ ಎರಡು ಮನಸ್ಸಿಂದ ಅನ್ಕೋತಾ ಇದ್ದೀನಿ. ಬಟ್ ನಾಳೆ ಹೋಗೋವರೆಗೂ ಗೊತ್ತಿಲ್ಲ. ಸೊ ಹೋದ್ಮೇಲೆ ನೋಡೋಣ, ಒಂದೇ ಸತಿ ಆಮೇಲೆ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆ ಬಟ್ಟೆ ಕೂಡ ತುಂಬ ಐತೆ, ವಾಶ್ ಕೂಡ ಮಾಡಿರಲಿಲ್ಲ. ಹೋಟೆಲ್ ಹತ್ರ ಹೋಗೋದು ಮತ್ತು ಮನೆ ಹತ್ರ ಬರೋದು, ಅಲ್ಲಿ ಇಲ್ಲಿ ಎರಡೂ ಕೆಲಸ ಮಾಡ್ತಾರಿಂದ ಅದು ಪೆಂಡಿಂಗ್ ಹಾಗೆ ಇದೆ. 3 ಡೇಸಿಂದ ಬಟ್ಟೆ ಕೂಡ ಒಗ್ದಿಲ್ಲ. ಗುರುವಾರ ಒಗ್ದಿದ್ದು ಇವತ್ತು ಕೂಡ ಒಗಿಬೇಕಾಗಿತ್ತು. ಸೊ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಸಣ್ಣ ಪುಟ್ಟ ಚೇಂಜಸ್ ಏನಾದರೂ ಇದ್ದರೆ ದಯವಿಟ್ಟು ಹೇಳಿ, ನಾನು ಖಂಡಿತವಾಗ್ಲೂ ಚೇಂಜಸ್ ಮಾಡ್ಕೋತೀನಿ. ಸೊ ತಮ್ನೈಲ್ ನಾನು ಏನಕ್ಕೆ ಮಾಡ್ತಿಲ್ಲಪ್ಪ ಅಂದರೆ, ತಮ್ನೈಲು ನನಗೇನು ಅಷ್ಟು ಇದು ಅನ್ನಿಸ್ಲಿಲ್ಲ. ಯಾಕಂದರೆ ಕೆಲವೊಂದು ವೀಡಿಯೋಸ್ ನಾನು ತಮ್ನೈಲ್ ಹಾಕದೆ ಹಾಕಿರೋ ವೀಡಿಯೋಸ್ ಕೂಡ ಒಳ್ಳೆ ರೀಚಬಲ್ ತೊಗೊಂಡಿದೆ. ಸೊ ಹಾಗಾಗಿ ನಾನು ಹಾಗೆ ಹಾಕ್ತಾಯಿದ್ದೀನಿ. ನೋಡೋಣ, ದೇವರು ದಯೆ ಇದ್ದರೆ ಯಾವುದಾದ್ರೂ ಒಂದು ಕ್ಲಿಕ್ ಆಗೇ ಆಗುತ್ತೆ ಅಂತ. ಇನ್ನು ಮಧ್ಯಾಹ್ನ 12:30ಗೆ ಬಂದೆ ಮನೆಗೆ ಊಟ ಅಡುಗೆಗಿಡೋಣ ಅಂತ. ಸೊ ಹಾಗಾಗಿ ಬೇಳೆ ಹಾಕ್ಬಿಟ್ಟು ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿ ಮೆಂತ್ಯ ಸಾಂಬಾರು, ಮೆಂತ್ಯ ಸೊಪ್ಪಿನ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸಾಂಬಾರ್ಗೆ ಇಡೋದಕ್ಕೆ ಎಲ್ಲದಕ್ಕೂ ರೆಡಿ ಮಾಡಿಕೊಂಡೆ. ಸೊ ಒಲೆ ಮೇಲೆ ನಾನು ಇಟ್ಟೆ, ರೆಡಿ ಮಾಡ್ತಾಯಿದ್ದೆ ಎಲ್ಲ. ನಾನು ನೀರು ಕೂಡ ಖಾಲಿಯಾಗಿತ್ತು, ನೀರು ತರೋಕ್ಕೆ ಹೋಗಬೇಕಾಗಿತ್ತು. ಒಲೆ ಮೇಲೆ ಇಟ್ಟುಬಿಟ್ಟು ಆಮೇಲೆ ನೀರು ತೊಗೊಂಬರೋಣ ಅಂತ ಹೇಳಿ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡೆ. ಮುದ್ದೆನೂ ಮಾಡಬೇಕಿತ್ತು, ಅನ್ನನೂ ಮಾಡಬೇಕಾಗಿತ್ತು. ಅದಕ್ಕೆ ಫುಲ್ ಟೋಟಲ್ ಅಡುಗೆ ಫುಲ್ಲಾಗಿ ಮಾಡಬೇಕಿತ್ತಲ್ಲ. ಸೊ ಕೆಲಸ ಒಂದೊಂದೇ ನಡೀತಾ ಇರುತ್ತೆ, ಅದರ ಪಾಡ್ಗೆ ಅದು ಆಗ್ತಾ ಇರಲಿ ಅಂದ್ಬಿಟ್ಟು ನೀರೆಲ್ಲ ತೊಗೊಂಬಂದು ಆಮೇಲೆ ಇದು ಮಾಡಿದೆ. ಅಮ್ಮನಿಗೆ ಲೇಟ್ ಕೂಡ ಆಗ್ತಾಯಿತ್ತು, ಅದಕ್ಕೆ ಸಾಂಬಾರಿಗೆ ಇಟ್ಬಿಟ್ಟು ಮುದ್ದೆ ಫಸ್ಟು ಮುದ್ದೆಗೆ ಇಟ್ಕೊಂಡು ಮುದ್ದೆ ತೊಳಸ್ಕೊಂಬಿಟ್ಟೆ. ಮುದ್ದೆಗೆ ಯಾಕೆ ಫಸ್ಟ್ ಇಟ್ಟೆ ಅಂದರೆ ಒಲೆ ಮೇಲೆ ಇಡೋಣ ಅನ್ನೋಷ್ಟ್ರೊಳಗಾಗಿ ಎಣ್ಣೆ ಇರಲಿಲ್ಲ. ಸರಿ ಎಣ್ಣೆ ಬುಕ್ ಮಾಡ್ಕೊಂಡು ಅಂತ ಹೇಳಿದ ಜೆಪ್ಟೋಯಿಂದ ಎಣ್ಣೆ ಬುಕ್ ಮಾಡಿಕೊಂಡೆ. ಎಣ್ಣೆ ಬರೋಷ್ಟ್ರೊಳಗಾಗಿ ಹಂಗೆ ಅಲ್ಲೇ ಸ್ವಲ್ಪ ಏನೋ ತೊಗೋಬೇಕಿತ್ತು, ಆಚೆ ಅಲ್ಲೋಗಿದ್ದೆ, ಆಚೆ ಹೋಗಿದ್ದೆ. ಅಲ್ಲಿಂದ ಬರೋಷ್ಟ್ರೊಳಗೆ ಎಣ್ಣೆನೂ ಬಂದಿತ್ತು. ಸೊ ಮುದ್ದೆನೂ ಬೆಂದಿತ್ತು. ಫಸ್ಟು ಮುದ್ದೆ ತೊಳಸ್ಬಿಟ್ಟೆ. ನಾನು ಯಾವಾಗಲೂ ಪ್ಲೇಟ್ ಮೇಲೆ ಹಾಕಿ ತೊಳಸ್ತಿದ್ದೆಲ್ಲ, ಇವಾಗ ಕಲ್ಲಿಟ್ಕೊಂಡಿದ್ದೀನಿ. ಸೊ ನಾನು ಮುಂದೆ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ ಅನ್ನೋ ನೆನಪಿದೆ ನನಗೆ. ಪ್ಲೇಟ್ಗಿಂತ ಕಲ್ಲು ಮತ್ತು ಕಲ್ಲಲ್ಲಿ ತೊಳಸೇನೆ ನನಗೆ ಇಷ್ಟ ಆಗೋದು. ಸೊ ಅದು ಪ್ಲೇಟಲ್ಲಿ ನಮ್ಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ ನನಗೆ. ಇದನ್ನು ನಾವು ಹೇಗೆ ಬೇಕಾದರೂ ಹಾಗೆ ಇದು ಮಾಡ್ಕೋಬೋದು. ಇದು ನನಗೆ ಎತ್ತಿ ಇಳಿಸೋದಕ್ಕೆ ಭಾರ ಅಂತ ಏನೂ ಅನ್ಸೋದಿಲ್ಲ. ಆ್ಯಂಡ್ ನಾವು ಚಟ್ನಿ ಇದು ಖಾರ ರುಬ್ಬೋದು ಕೂಡ ಒರಳ್ಕಲ್ಲು ಇಟ್ಕೊಂಡಿದ್ದೀವಿ, ಅದು ಕೂಡ ತೊಳೆದು ಇಟ್ಕೊಬೇಕು. ಯಾಕಂದರೆ ಅದರಲ್ಲಿ ರುಬ್ಬಿದ್ರೇ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಮಿಕ್ಸಿಗೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಬಟ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಲ್ಲ. ಇನ್ನೊಂದೇನಪ್ಪ ಅಂದರೆ ಈ ಕಡೆ ಹೋಟ್ಲ್ ರೂಮಲ್ಲಿ ಇಟ್ಕೊಂಡಿದ್ದೀನಿ ಅದನ್ನು. ಹೋಟ್ಲ್ ರೂಮಲ್ಲಿ ಅಡುಗೆ ಮಾಡ್ತಾ ಇಲ್ಲ, ಅದಕ್ಕೆ ಅದು ಅಲ್ಲೇ ಇದೆ. ಇಲ್ಲ ಅಂದಿದ್ದಿದ್ರೆ ಹೋಟ್ಲ್ ರೂಮಲ್ಲೇ ಅಡುಗೆಗೆ ಇಟ್ಕೊಂಡಿದ್ದಿದ್ರೆ ತೊಳೆದು ಚಟ್ನಿ ರುಬ್ಕೊಳ್ಳೋದು, ಸಾಂಬಾರಿಗೆ ರುಬ್ಕೊಳ್ಳೋದು, ಮಸಾಲೆಗೆ ಯಾವಾಗಾದರೂ ಬೇಕು ಅಂದಾಗ ರುಬ್ಕೊಳ್ಳೋದೆಲ್ಲ ಮಾಡ್ತಿದ್ದೆ. ಬಟ್ ಈಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಹೋಟೆಲ್ಲು ಅಂಗಡಿ ಕೆಲಸ ಎಲ್ಲ ಜಾಸ್ತಿ ಇರೋದ್ರಿಂದ ಅದು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗೇ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡೆ, ಮುದ್ದೆ ಮಾಡಿ ಇಟ್ಬಿಟ್ಟೆ. ಪಾತ್ರೆ ಕೂಡ ಸಣ್ಣ ಪುಟ್ಟದು ಹಂಗಂಗೆ ಉಜ್ಕೊಂಬಿಟ್ಟೆ, ಮತ್ತೆ ಜಾಸ್ತಿ ಆಗುತ್ತೆ ನನಗೇನೆ ಅಂತ. ಅದು ರೂಢಿ ಆಗಿಬಿಟ್ಟಿದೆ. ಪಾತ್ರೆ ಅಡುಗೆ ಮಾಡ್ತಾ ಮಾಡ್ತಾ ಪಾತ್ರೆ ಉಜ್ಕೊಂಬಿಡ್ಬೇಕು, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಬಿಡ್ಬೇಕು. ಹಂಗೆ ಇಟ್ಟರೆ ಮತ್ತೆ ಅದು ಮನಸ್ಸೇ ಬರೋದಿಲ್ಲ, ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅನ್ನೋ ಸೋಂಬೇರಿ ಮೈಯೇನೆ. ಸೊ ಸೋಂಬೇರಿತನ ಹೋಗಬೇಕಂದ್ರೆ ಆದಷ್ಟು ಕೆಲಸ ಮಾಡಬೇಕು ಅನ್ಕೋತೀನಿ. ಒಂದೊಂದು ಟೈಮ್ ಬಾಡಿ ರೆಸ್ಪಾನ್ಸ್ ಕೊಡೋದಿಲ್ಲ, ಅಪ್ಪ ಹೋಗಿ ಮಲಗಿದ್ರೆ ಸಾಕು ಅಂತ. ಮುದ್ದೆ ಎಲ್ಲ ಮಾಡಿ ಅಂಗಡಿಗೂ ತೊಗೊಂಡೋಗ್ಬೇಕಿತ್ತು ಯಜಮಾನ್ರಿಗೂ ಊಟನ. ಸರಿ ತೊಗೊಂಡೋಗೋಣ. ವಿಪರೀತ ಖಾರ ಇಟ್ಬಿಟ್ಟಿದ್ದೆ. ಅಮ್ಮ ಸ್ವಲ್ಪ ಖಾರ ಅಂತಿದ್ರು, ನಾನು ಸ್ವಲ್ಪ ಲೈಟಾಗಿ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ಟೆ. ನನಗೇನು ಖಾರ ಅನ್ನಿಸ್ಲಿಲ್ಲ, ಬಟ್ ಅಮ್ಮಗೆ ತುಂಬ ಖಾರ ಅನ್ನಿಸ್ತು. ಅವ್ರು ಹಾರ್ಟ್ ಪೇಷಂಟ್ ಬೇರೆ. ನನಗೆ ಒಂದು ನಿಮಿಷ ಬೇಜಾರಾಯಿತು, ಸೊ ಜಾಸ್ತಿ ಖಾರ ಇಟ್ಬಿಟ್ನಾ ಇವ್ರಿಗೆ ಇವತ್ತು ಅಂತ. ಪಾಪ ಅಡ್ಜಸ್ಟ್ ಮಾಡ್ಕೊಂಡು ತಿಂದರು. ಇನ್ನು ಸಂಜೆಗೆ ಕುಕ್ಕರಲ್ಲಿ ಅಕ್ಕಿ ಇಟ್ಟೆ.
ಅಕ್ಕಿ ಇಟ್ಬಿಟ್ಟು ಮುದ್ದೆಗಿಡಬೇಕಾಗಿತ್ತು. ಅಷ್ಟರೊಳಗಾಗಿ ರಾಗಿ ಹಿಟ್ಟು ಕೂಡ ತೊಗೊಂಬಂದಿದ್ದೆ. ಹೋಗಿ ಅಕ್ಕಿ ಎಲ್ಲ ಹಾಕ್ಸ್ಕೊಂಡು ಆ ರಾಗಿ ಹಿಟ್ಟೆಲ್ಲ ಜರಡಿಗೆ ಇಟ್ಕೊಂಡು ಮುದ್ದೆಗೆ ರೆಡಿ ಮಾಡಿಕೊಂಡೆ. ಮುದ್ದೆ ಮಾಡಿಬಿಟ್ಟು ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಗ್ಯಾಸೆಲ್ಲ ಕ್ಲೀನ್ ಮಾಡಿ ಮಲ್ಗೋಣ ಅಂತ ಅಂದ್ಕೊಂಡಿದ್ದು. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. 41.69 ಆಗಿ ಆರಾಗಿದೆ ಡಾಲರು. ಈ ತಿಂಗಳು ನನಗೆ 20ನೇ ತಾರೀಕು ಒಳಗಡೆ ಇನ್ನು $60 ಕಂಪ್ಲೀಟ್ ಆಗೋಂಗಾಗಲಿ ಅಂತ ನಿಮ್ಮೆಲ್ಲರ ವಿಶ್ ನನ್ನ ಮೇಲೆ ಇರಲಿ. ಸೊ ನಾನು ಕೂಡ ಇನ್ಮೇಲೆ ತಿಂಗಳು ತಿಂಗಳು ಚಾಚು ತಪ್ಪದೆ ತಿಂಗಳು ತಿಂಗಳು, ನನಗೇನು ಜಾಸ್ತಿ ಬೇಡ, $100 ಕಂಪ್ಲೀಟ್ ಆದರೆ ಸಾಕು. ನನ್ನ ಮಗಳ ಎಜುಕೇಷನ್ಗೆ, ನನ್ನ ಸಣ್ಣ ಪುಟ್ಟ ಖರ್ಚುಗಳಿಗೆ ಹೊಡ್ಕೊಂಡು ಹೋಗುತ್ತೆ ಅಂತ ನಾನು ಕೇಳ್ಕೊತಾ ಇರೋದು. ಸೊ ಪ್ಲೀಸ್ ದಯವಿಟ್ಟು ನನ್ನ ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಚಟ್ನಿ ಮಾಡೋಣ ಅಂತ ಇದು ಮಾಡಿದೆ. ಸ್ವಲ್ಪ ಬೆಳ್ಳುಳ್ಳಿ ಅಮ್ಮ ಜಾಸ್ತಿ ಬಿಡಿಸಿಟ್ಟಿದ್ರು. ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಇಷ್ಟೇ ಹಾಕಿ ಚಟ್ನಿ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಕೂಡ ಡಿಫ್ರೆಂಟ್ ಟೇಸ್ಟ್ ಕೊಡ್ತು. ಸ್ವಲ್ಪ ಲೈಟಾಗಿ ಖಾರ ಅನ್ನಿಸ್ತು. ಬೇಕಾದರೂ ಹುಣ್ಸೆಹಣ್ಣು ಕೂಡ ಹಾಕ್ಕೋಬೋದು ಇದಕ್ಕೆ. ಕೊಬ್ಬರಿ ಬೇಕಂದ್ರೆ ಹಾಕ್ಕೋಬೋದು, ಬಟ್ ನಾನು ಅದೆಲ್ಲ ಹಾಕಲಿಲ್ಲ. ಇಷ್ಟೇ ಹಾಕಿದ್ರೆ ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಕೂಡ ಡಿಫ್ರೆಂಟ್. ಬೇಕು ಅಂದರೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಎಣ್ಣೆ ಜಾಸ್ತಿ ಹಾಕಿರಿ, ತುಂಬಾ ಚೆನ್ನಾಗಿರುತ್ತೆ. ನನಗೇನೂ ಸಿಗಲಿಲ್ಲ, ಅದಕ್ಕೆ ಹುಡುಕ್ತಾ ಇದ್ದೆ. ಆಸೆ ಪಡೋದು ತಪ್ಪಲ್ಲ, ಆದರೆ ಅದೇ ಆಸೆ ದುಃಖಕ್ಕೆ ಮೂಲ ಆಗಬಾರ್ದು. ನಾವು ಏನಕ್ಕೆ ಆಸೆ ಪಡ್ತಾ ಇದ್ದೀವಿ, ಅದನ್ನು ನಮಗೆ ಸಿಗುತ್ತಾ ಇಲ್ವಾ, ಅದು ನಮ್ಮ ಕೈಯಲ್ಲಿ ತೊಗೊಳಕ್ಕಾಗುತ್ತಾ ಇಲ್ವಾ ಅನ್ನೋದನ್ನ ಯೋಚನೆ ಮಾಡಬೇಕು ಫಸ್ಟು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಪ್ರತಿಯೊಂದನ್ನು ಆಸೆ ಪಡ್ತೀವಿ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅದನ್ನು ನನಗೆ ಅಫೋರ್ಡಬಲಾಗಿ ನಾನು ತೊಗೊಳಕ್ಕಾಗುತ್ತಾ, ನಾನು ಪಡ್ತಾ ಇರೋದು ನನ್ನ ಕೈಗೆ ಎಟ್ಕೋ ಅಂಥ ಬೆಲೆಯಲ್ಲಿ ಇದೆಯಾ ಅಂತ ನಾವು ಯೋಚನೆ ಮಾಡಬೇಕು. ಯಾವುದೇ ವಸ್ತು ಆಗಿರ್ಬೋದು, ಏನೇ ಆಗಿರ್ಬೋದು. ಈಗ ನಾನೇನೋ ನೋಡಿರ್ತೀನಿ, ಅದು ನನ್ನ ಆಸೆ ಕನಸಿಗೂ ಮೀರಿದ್ದು ಅಂದರೆ ನಾನು ಅದ್ರವರೆಗೂ ಹೋಗೋಕ್ಕಾಗ್ತಾ ಇರೋದಿಲ್ಲ. ಬಟ್ ಆದರೂ ನಾನು ಏನೋ ಒಂದು ಟ್ರೈ ಮಾಡಿ ತೊಗೋತೀನಿ ಅಂತ ಹೋದರೆ, ಇವಾಗ ಏನೋ ಒಂದು ವಸ್ತು ತೊಗೋಬೇಕು ಅಂತ ಹೋದಾಗ ಅದು ನನ್ನ ಕೈಗೆ ಸಿಗೋದಿಲ್ಲ, ನಂಗೆ ಅದು ತುಂಬ ರೇಟ್ ಇದೆ ಅಂತ ನಾವು ಅಂತ ಅಂದಾಗ, ಇಲ್ಲ ನಾನು ಅದು ಪಡ್ಕೊಳ್ಳೇಬೇಕು ಅಂದರೆ, ಇಲ್ಲ ಅದಕ್ಕೆ ತಕ್ಕನಾಗಿ ನನ್ನ ಹತ್ರ ಕೆಲಸ ಇರಬೇಕು, ಇಲ್ಲ ನನಗೆ ಶಕ್ತಿ ಇರಬೇಕು. ಅವೆರಡೂ ಇಲ್ಲ ಅಂದಾಗ ಏನಾಗುತ್ತಪ್ಪ ಅಂದರೆ, ಅದನ್ನ ಪಡ್ಕೊಳ್ಳೋಕೆ ಹೋಗಿ ಆ ಆಸೆನೇ ನೆಕ್ಸ್ಟ್ ಇನ್ನೊಂದು ದಿನ ನನ್ನ ದುಃಖಕ್ಕೆ ತುಂಬಾ ಇದಾಗುತ್ತೆ. ನನ್ನ ದುಃಖಕ್ಕೆ ಅದೇ ಕಾರಣ ಆ್ಯಂಡ್ ನನ್ನ ಅಂತ್ಯಕ್ಕೂ ಅದೇ ಕಾರಣ ಆಗಿಬಿಡುತ್ತೆ. ಸೊ ಅದಕ್ಕೆ ಆಸೆ ಪಡೋದು ತಪ್ಪಲ್ಲ. ಆಸೆ ಪಟ್ಟ ಮೇಲೆ ಅದನ್ನು ನಾವು ಪಡ್ಕೋತೀವಲ್ವ, ಅದು ನಮಗೆ ತಗೊಳ್ಳೋ ಇದು ಇದು ಆಗುತ್ತಾ, ಅದು ನಾನು ತೊಗೊಂಡ್ಮೇಲೆ ಅದ್ರ ಮೇಲೆ ಇರೋ ಇದನ್ನು ನನ್ನ ಕೈಲಿ ತೀರ್ಸೋಕ್ಕಾಗುತ್ತಾ ಅಂದರೆ, ನಾನು ಸಾಲನೇ ಮಾಡಿರ್ಬೋದು, ಇಲ್ಲ ಲೋನೇ ಹಾಕ್ಸಿರ್ಬೋದು, ಅದನ್ನು ತೀರಿಸೋ ಶಕ್ತಿ ನನಗಿದೆಯಾ, ಅಷ್ಟು ದುಡಿಮೆ ನನ್ನ ಹತ್ರ ಇದೆಯಾ, ಪ್ರತಿಯೊಂದು ಯೋಚನೆ ಮಾಡಿನೇ ಇದು ಮಾಡಬೇಕು. ಇಲ್ಲಾಂದರೆ ಆಸೆಯೇ ದುಃಖಕ್ಕೆ ಮೂಲ ಅಂತ ಒಂದಿದೆ ಅಲ್ವಾ, ಅದಾಗ್ಬಿಡುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ, ಆ ವಸ್ತು ಆಗಿರ್ಬೋದು, ಆ ಒಂದು ಇದಾಗಿರ್ಬೋದು, ನನಗೆ ಸಿಗೋ ಯೋಗ್ಯತೆ ಇದ್ದರೆ ನನಗದು ನನಗೆ ತೊಗೊಳ್ಳೋ ಯೋಗ್ಯತೆ ಇದ್ದರೆ, ನನಗೆ ಸಿಗೋ ಯೋಗ್ಯತೆ ಇದ್ದರೆ ಖಂಡಿತವಾಗ್ಲೂ ಅದು ನಮಗೆ ಸಿಗುತ್ತೆ. ಬಟ್ ಹಾಗನ್ಬಿಟ್ಟು ನಾವು ಹಠ ಮಾಡಿ ತೊಗೊಂಡು ನಾಳೆ ಒಂದಿನ ಅದು ಜಾಸ್ತಿ ಇದು ಮಾಡಿ ಮತ್ತೆ ಅದರಿಂದ ನೋವು ತಿನ್ನೋದು ನಾವೇ ಅಲ್ವಾ? ಯಾರೂ ಬರೋಲ್ಲ, ಹೇಳ್ದವ್ರು ಯಾರೂ ಬರೋದಿಲ್ಲ. ಸೊ ಹೋಟೆಲ್ ಪಾತ್ರೆ ಇತ್ತು, ನೈಟೇ ಸ್ವಲ್ಪ ಉಜ್ಜಿಬಿಟ್ಟೆ. ಟೀ ಪಾತ್ರೆ ಒಂದೇ ಇಟ್ಟೆ, ಅದು ತುಂಬ ನೆನಿಬೇಕಾಗಿತ್ತು ಅಂತ. ಮುಕ್ಕಾಲು ಕೆಲಸ ಅಡುಗೆ ಮನೆ ಪಾತ್ರೆ ಎಲ್ಲ ಉಜ್ಜಿ ಇಟ್ಬಿಟ್ರೆ, ಗ್ಯಾಸ್ ಒಂದು ಕ್ಲೀನ್ ಮಾಡಿ ಇಟ್ಬಿಟ್ರೆ ನನಗೇನು ಅಷ್ಟೊಂದು ಅನಿಸೋದಿಲ್ಲ. ಇಲ್ಲಾಂದರೆ ನನಗೆ ಬೆಳಗ್ಗೆಗೆ ಬೇಗ ಕೆಲಸ ಆಗೋಲ್ಲ ಅಂತ ಅಂದ್ಬಿಟ್ಟು ಅದನ್ನು ಇದು ಮಾಡ್ಕೊಂಡಿದ್ದು. ಸೊ ಪ್ಲೀಸ್ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ ಇವತ್ತಿನ ವ್ಲಾಗು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಹಂಬಲ್ ರಿಕ್ವೆಸ್ಟು, ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನನಗೂ ಸಪೋರ್ಟ್ ಮಾಡಿ, ನಿಮ್ಮನೆ ಮಗಳು ಅಂತ ಹೇಳಿ ನನ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ್ದು ಎಲ್ಲರಿಗೂ ನೆನಪಿರಲಿ. ಈಗಿನ ಕಾಲದಲ್ಲಿ ಸುಮಾರು ಜನಕ್ಕೆ ನಾವು ಯಾರಾದರೂ ಏನಾದರೂ ಹೇಳ್ದಾಗ ತಲೆ ಒಳಗಡೆ ಹೋಗಲ್ಲ. ಅದು ಬೇಕು ಅಂದರೆ ಬೇಕು ಅಂತ. ಈಗ ಈಗಿನ ಹುಡುಗರಲ್ಲಿ ಐಫೋನ್ ಬೇಕು, ಗಾಡಿ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳ್ತಿರ್ತಾರೆ. ಬಟ್ ಮನೇಲಿನ ಪರಿಸ್ಥಿತಿ ಅವ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ, ಅವ್ರಿಗೆ ಗೊತ್ತು ಇರೋದಿಲ್ಲ. ಆದರೆ ಅವ್ರು ಆ ಸ್ಥಾನಕ್ಕೆ ಬಂದಾಗ ಗೊತ್ತಾಗ್ತಾ ಇರುತ್ತೆ ಅವ್ರು ನಾವೆಷ್ಟು ಹಠ ಮಾಡಿದ್ವಿ ಅಂತ. ಇದನ್ನ ತಲೆಯಲ್ಲಿ ಎಲ್ಲರೂ ಇಟ್ಕೊಳ್ಬೇಕು. ತುಂಬಾ ಕಷ್ಟ ಆಗುತ್ತೆ. ನಾವು ಆಸೆ ಪಡೋದು ಹೆಚ್ಚಲ್ಲ, ಅದು ತೊಗೊಂಡ್ಮೇಲೆ ಅದರಿಂದ ನಾವು ಪಡೋ ಕಷ್ಟಗಳಿರುತ್ತಲ್ಲ, ಅದು ಆ ದೇವ್ರಿಗೆ ಪ್ರೀತಿ, ಆ ದೇವ್ರಿಗೆ ಕಾಣಿಸ್ತಾ ಇರುತ್ತೆ ಆ ಕಷ್ಟ. ಸೊ ದಯವಿಟ್ಟು ಏನಾದರೂ ತೊಗೊಳಕ್ಕೆ ಹೋದಾಗ ಅದು ನಿಮ್ಮ ಕೈಯಲ್ಲಿ, ನಿಮ್ಮ ಕೈಗೆ ಎಟ್ಕೋ ಬೆಲೆಯಲ್ಲಿದ್ದರೆ ಮಾತ್ರ ತೊಗೊಳ್ಳಿ. ನಿಮ್ಮ ಕೈ ಎಟ್ಕಿ ನೀವು ಅದನ್ನು ಮುಂದೆ ಒಂದಿನ ನಾನು ತೀರ್ಸೋಕೆ ನಂಗೆ ಕೆಪಾಸಿಟಿ ಇದೆ, ಅದು ಆ ಶಕ್ತಿ ನನಗೆ ದೇವ್ರು ಕೊಟ್ಟಿದ್ದಾನೆ ಅಂದರೆ ಖಂಡಿತವಾಗ್ಲೂ ತೊಗೊಳ್ಳಿ, ಯಾರೂ ಬೇಡ ಅನ್ನೋದಿಲ್ಲ. ಬಟ್ ಅದರಿಂದ ನಾಳೆ ಇನ್ನೊಂದು ದಿನ ನೀವು ಕಣ್ಣೀರಲ್ಲಿ ಕೈ ತೊಳೆಯೋ ಥರ ಮಾಡ್ಕೋಬೇಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋಸ್ನ ನೋಡಿ, ಸಣ್ಣ ಪುಟ್ಟ ಚೇಂಜಸ್ ಇದ್ದರೆ ನನಗೆ ತಿಳಿಸಿ. ಖಂಡಿತವಾಗ್ಲೂ ನಾನು ಚೇಂಜ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀನಿ. Thank you so much ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದೇ ವ್ಲಾಗ್ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you all.